ಮನುಷ್ಯ ತನಗಿಷ್ಟ ಆಗೋ ಕೆಲ್ಸನ ಮಾಡ್ತಾನೆ ಅಂತಂದ್ರೆ ಅದನ್ನ Passion ಅಂತಾರೆ. ಈ ತರ ಬೈಕ್ ನ ರೆಡಿ ಮಾಡ್ಸೋದು ಒಂದು Passion, ready ಮಾಡ್ಕೊಡೋದು ಒಂದು Passion. ಈ ಮಧ್ಯಾಹ್ನದ ಬಿಸಿಲಲ್ಲಿ ಈ ತರ ನಿದ್ದೆ ಮಾಡ್ಬೇಕು ಅನ್ನೋದು ಒಂದು Passion. ಸುಡೋ ಬಿಸಿಲಲ್ಲಿ ತಿರ್ಗಾಡ್ಕೊಂಡು ವಿಡಿಯೋ ಮಾಡ್ತಾ ಇರೋದು ನಂದು ಒಂದು Passion. ನಮ್ ವಿಡಿಯೋಗೋಸ್ಕರ ಕಾಯ್ತಾ ಇರೋ ನಿಮ್ಮಲ್ಲೂ ಇದೆ ಒಂದು Passion. Passion ಅಂತ ಎಷ್ಟು ಸಲ ಹೇಳ್ದೆ ಅಂತ ಲೆಕ್ಕ ಹಾಕಕ್ ಹೋಗ್ಬೇಡಿ. ಯಾಕೆ ಅಂತಂದ್ರೆ ಇವತ್ತು ನಮ್ ಜೊತೆ ಇದೆ Passion. Nineties ಅಲ್ಲಿ ಸ್ಪ್ಲೆಂಡರ್ಗಳು ಬಂದಾಗ ಭರ್ಜರಿಯಾಗಿ ಸೇಲ್ ಆಗ್ತಾ ಇರತ್ತೆ. ಎರಡ್ ಸಾವಿರದ ಒಂದರಲ್ಲಿ ಅದೇ ಸ್ಪ್ಲೆಂಡರ್ ಇಂಜಿನ್ ಜೊತೆ ಗುಡ್ ಲುಕಿಂಗ್ ಸ್ಟೈಲಿಶ್ ಗಾಡಿಯಾಗಿ ಬಂದಿದ್ದೆ Passion. ಸ್ಪ್ಲೆಂಡರ್ಗೆ ಆಲ್ಟರ್ನೇಟಿವ್ ಆಗಿರೋದ್ರಿಂದ Passion ಕಡೆ ಕೆಲವರು ಮುಖ ಮಾಡ್ತಾರೆ. ಎರಡ್ ಸಾವಿರದ ಮೂರರಲ್ಲಿ Passion Plus ಬರುತ್ತೆ. ಇದು ಎರಡ್ ಸಾವಿರದ ಏಳರಲ್ಲಿ ಹೊಸದಾಗಿ ಬಂದಂತ Passion Plus ಗಾಡಿ. ಬ್ಲಾಕ್ ಪೇಂಟೆಡ್ ಇಂಜಿನ್ ಹಾಗೂ ಅಲಾಯ್ ವೀಲ್ಸ್ ಸಿಗುತ್ತೆ. ಹೀರೋ ಹೋಂಡಾನ ಟ್ಯಾಂಕ್ ಮೇಲಿಂದ ತೆಗೆದು ಸೈಡ್ ಪ್ಯಾನಲ್ ಮೇಲೆ ಕಳಿಸ್ತಾರೆ. Passion Plus ನ ಟ್ಯಾಂಕ್ ಮೇಲೆ ಇಡ್ತಾರೆ. ಇದರಲ್ಲಿ ಸೇಮ್ ಸ್ಪ್ಲೆಂಡರ್ ತರ ಇಂಜಿನ್ ಹಾರಿಜಾಂಟಲ್ ಆಗಿ ಪ್ಲೇಸ್ ಆಗಿದೆ. Ninety nine C C four stroke single cylinder air cooled engine ಇದೆ. Seven point five B H P, seven point nine newton meter torque ಸಿಗುತ್ತೆ. ಫೋರ್ ಸ್ಪೀಡ್ ಗೇರ್ ಬಾಕ್ಸ್ ಜೊತೆ ಟಾಪ್ ಸ್ಪೀಡ್ ಎಂಬತ್ತರಿಂದ ನೂರು. ಹನ್ನೊಂದು ಲೀಟರ್ ಟ್ಯಾಂಕಿಗೆ ಐವತ್ತರಿಂದ ಅರವತ್ತು ಮೈಲೇಜ್ ಬರುತ್ತೆ. ಹಳ್ಳಿ ಕಡೆ ಒಂದೊರೆ ಹುಲ್ಲು ಇಲ್ಲ ಅಂತಂದ್ರೆ ಮೂರ್ ಮೂರ್ ಜನ ಹಾಕೊಂಡು ಓಡಾಡಿದ್ರು ಈ ಗಾಡಿ ಅಲ್ಲಾಡಲ್ಲ. ಮನೇಲಿ ಒಬ್ಬ ಮೆಂಬರ್ ಆಗಿ ಉಳ್ಕೊಂಡಿದೆ ಅನ್ಬೋದು. ನಮ್ ಜನಕ್ಕೆ ಚೆನ್ನಾಗಿ ಉಪಯೋಗಕ್ಕಂತೂ ಬರ್ತಿದೆ. ಇನ್ನೇನ್ ಬೇಕು ಅಲ್ವಾ?